ಹರೇ ಶ್ರೀನಿವಾಸ. ಕಾಖಂಡಕಿಯ ಶ್ರೀ ಕೃಷ್ಣದಾಸರು ರುದ್ರದೇವರ ಮೇಲೆ ರಚಿಸಿರುವಂಥ ಒಂದು ಪದ್ಯ. ಈ ಒಂದು ಪದ್ಯದ ವಿಶೇಷತೆ ಏನಂತಂದ್ರೆ, ಇದು ಉತ್ತರ ಕರ್ನಾಟಕದೊಳಗೆ ಉತ್ತರೇಶ್ವರ ಅಂತಿಕೊಂಡಿಲೆ ರುದ್ರದೇವರು ನೆಲೆಗೊಳ್ತಾರ. ಆ ಕಥೆಯನ್ನು ಇದ್ರೊಳಗೆ ನಿರೂಪಣೆಯನ್ನು ಇಲ್ಲಿ ದಾಸರು ಮಾಡಿಕೊಡ್ತಾರೆ. ಇಲ್ಲಿ ಉತ್ತರೇಶ್ವರ ಅಂತಿಕೊಂಡು ಕೃಷ್ಣಾ ನದಿಯ ಒಂದು ಮಧ್ಯದೊಳಗೆ ಅಲ್ಲಿ ರುದ್ರದೇವರು ಬಂದು ನೆಲೆಸ್ತಾರಂತ. ಅದಕ್ಕೆಲ್ಲ ಉತ್ತರೇಶ್ವರ ಅಂತಿಕೊಂಡಲ್ಲೇ ಹೆಸರು ಬಂದದ. ಅದಕ್ಕದ ಹಿನ್ನೆಲೆಯನ್ನು ಇದ್ರೊಳಗೆ ಹೇಳ್ತಾರ ದಾಸರು. ಶರಣು ಶ್ರೀ ಗುರುಲಿಂಗ ಶರಣು ಮುನಿಜನ ಸಂಘ ಶರಣು ಭವ ಭಯ ವಿಭಂಗ. ಅಂದ್ರೆ ಶರಣು ಅಂತಿಕೊಂಡು ರುದ್ರ ರುದ್ರದೇವರಿಗೆಲೆ ನಮಸ್ಕಾರವನ್ನು ಮಾಡ್ತಾ ಅವರಿಗೆ ಶರಣನ್ನ ಹೋಗ್ತಾ ಭವ ಭಯ ವಿಭಂಗ, ಭವ ಅಂತಂದ್ರೆ ಸಂಸಾರವೆಂಬ ಭಯವನ್ನು ನಾಶ ಮಾಡ್ತಕ್ಕಂಥವ್ರು ರುದ್ರದೇವರು, ವಿಭಂಗ ನಾಶ ಮಾಡ್ತಕ್ಕಂಥವ್ರು, ಸಂಸಾರ ಭಯವನ್ನೇ ನಾಶ ಮಾಡ್ತಕ್ಕಂತಹ ಅಂತ ರುದ್ರದೇವರು. ಪರಮ ಪಾವನಿ ಮೊದಲೇ ನುಡಿಯೊಳಗೆ ಹೇಳ್ತಾರ, ಪರಮ ಪಾವನಿ ಜಾಹ್ನವಿಯ ತೀರದಲ್ಲಿ ಕಾಶೀಪುರ ವಿಶ್ವನಾಥನೆನಿಸಿ ಹರುಷದಲ್ಲಿ ನಿಂದು ಮತ್ತೊಂದು ರೂಪದಿ ತೆರಳಿ ಧರೆಯ ದೇಶವ ನೋಡುತ್ತಾ ಬರುತ್ತಾ. ಅಂದ್ರೆ ಕಾಶಿ ಒಳಗ ರುದ್ರದೇವರು ಕಾಶಿ ವಿಶ್ವನಾಥ ನೆನೆಸಿ ಒಂದು ರೂಪದಿಂದ ನೆಲೆಗೊಂಡ್ರ, ಮತ್ತೊಂದು ರೂಪದಿಂದ ಅವರು ಎಲ್ಲ ಕಡೆ ಸಂಚಾರವನ್ನ ಮಾಡ್ತಿರ್ತಾರಂತ. ಧರೆಯ ದೇಶವ ನೋಡುತ್ತಾ ಮತ್ತೊಂದು ರೂಪದಿ ಬರುತ್ತಿರಲು ಎಲ್ಲೆಲ್ಲಿ ಮತ್ತೆ ಸ್ಥಳಗಳವ, ಪವಿತ್ರ ಸ್ಥಳಗಳವ ಭಗವಂತನದು ಅಂತಿಕೊಂಡು ಸಂಚಾರ ಮಾಡ್ತಿರ್ತಾರಂತ ರುದ್ರದೇವರು. ಹಂಗೆ ಸಂಚಾರ ಮಾಡ್ತಾ ಬರ್ತಿರ್ತಾರಂತ. ಅವಾಗ ಮತ್ತೆ ಅದನ್ನೇ ಎರಡನೇ ನುಡಿಯೊಳಗೆ ಹೇಳ್ತಾರೆ. ಮೊದಲೇ ತಾ ಕೃಷ್ಣವೇಣಿ ಮ್ಯಾಲುತ್ತರ ವಾಹಿನಿ ಸದಮಲ ಸುಖಕಾರಿಣಿ ಇದನರಿತು ನದಿ ಮಧ್ಯೆ ಉತ್ತರೇಶ್ವರ ನೆನೆಸಿ ಮುದದಿಂದ ಬಂದು ನಿಂದು ಅಂತ ಹಿಂಗೆ ಸಂಚಾರ ಮಾಡ್ತಾ ಬರೋ ಹೊತ್ನ್ಯಾಗ ಅಲ್ಲೇ ಒಂದು ಕೃಷ್ಣಾ ನದಿಯನ್ನು ನೋಡ್ತಾರಂತ. ಕೃಷ್ಣವೇಣಿ ಪವಿತ್ರವಾಗಿರ್ತಕ್ಕಂಥ ಕೃಷ್ಣಾ ನದಿ. ಆ ನದಿ ಅದು ಅದು ವಿಶೇಷವಾಗಿ ಏನಂದ್ರೆ ಉತ್ತರ ವಾಹಿನಿಯಾಗಿ ಉತ್ತರ ವಾಹಿನಿಯಾಗಿ ನ ಹರಿತಕ್ಕಂಥ ನದಿ ಏನದ ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಅಂತ ಉತ್ತರ ವಾಹಿನಿಯಾಗಿ ಹರಿತಿಕ್ಕ ಹರಿತಿರ್ತಕ್ಕಂಥ ಕೃಷ್ಣಾ ನದಿಯ ಮಧ್ಯದೊಳಗೆ ಒಂದು ರೂಪದಿಂದ ಅಲ್ಲೇ ನೆಲೆಸ್ತಾರಂತ ರುದ್ರದೇವರು. ಅದಕ್ಕೆ ಅವ್ರಿಗೆ ಏನಂತ ಹೆಸರು ಬರ್ತಂದ್ರೆ ಉತ್ತರೇಶ್ವರ. ಅಂದ್ರೆ ಉತ್ತರ ವಾಹಿನಿಯಾಗಿ ಹರಿತಿಕ್ಕ ಹರಿ ಹರಿಯುವಂಥ ಕೃಷ್ಣಾ ನದಿಯ ಮಧ್ಯದೊಳಗೆ ಅವರಲ್ಲೇ ನೆಲೆಗೊಳ್ಳೋ ಕಾರಣಕ್ಕಾಗಿ ಅವ್ರಿಗೇನದ ಉತ್ತರೇಶ್ವರ ಅಂತಿಕೊಂಡಲ್ಲೇ ಹೆಸರು ಬರ್ತದಂತ. ಈ ರೀತಿಯಲ್ಲೇ ನೆಲೆಸ್ತಾರ ಅಂತಿಕೊಂಡು ಹೇಳ್ತಾರ. ಕೊನೆ ನುಡಿಯೊಳಗೆ ಹೇಳ್ತಾರ, ಸಖನ ದರ್ಶನ ನೆವದಿ ಬರುತ್ತಿರಲು ನಾ ನಿಮ್ಮ ಪ್ರಕಟದಲ್ಲಿ ಕಂಡೆ ನಿಂದು ಭಕುತಿ ಎಚ್ಚರ ನೀಡು ಗುರು ಮಹಿಪತಿ ಸ್ವಾಮಿ ಸಕಲ ಸುರ ರಾಜ ಮಾನ್ಯ ಧನ್ಯ. ಅಂದ್ರೆ ಸಖನ ದರ್ಶನ ಅಂದ್ರೆ ಇದೇನದ ಇಲ್ಲಿ ಸೂರ್ಪಲ್ಲಿ ಒಳಗ ನರಸಿಂಹದೇವ್ರು ಇದ್ದಾರಲ್ಲೇ, ಹಿಂಗೆ ಉತ್ತರ ಕರ್ನಾಟಕ ಒಳಗೆಲ್ಲ ಸಂಚಾರ ಮಾಡ್ತಾ ಬರ್ತಿರ್ತಾರ ಕೃಷ್ಣದಾಸರು.
ಸೂರ್ಪಲ್ಲಿ ಒಳಗ ಕೋಟೇಶ್ವರ ಅಂತಿಕೊಂಡು ಸಹ ರುದ್ರದೇವರದ ಅಲ್ಲಿಯೂ ಕೂಡ ಆ ಒಂದು ಪದ್ಯವನ್ನ ಮಾಡ್ಯಾರ. ಇಂದು ಕಂಡೆ ನಾನು ಶಂಕರನ ನಿಂದಿಹ ಕೋಟೇಶ್ವರನ ಅಂತಿಕೊಂಡು ಅಲ್ಲಿಯೂ ಕೂಡ ರುದ್ರದೇವರ ಮೇಲೆ ಒಂದು ಪದ್ಯವನ್ನು ಮಾಡ್ತಾರ. ಹಂಗ ಸೂರ್ಪಲ್ಲಿ ನರಸಿಂಹದೇವರು ಸಖ ಅಂತಂದ್ರ ರುದ್ರದೇವರಿಗೆ ಭಗವಂತ ಸಖ ಅಂತಿಕೊಂಡು ಇಲ್ಲಿ ಹೇಳ್ತಾರ. ನಿನ್ನ ಸಖನ ದರ್ಶನಕ್ಕೆ ನಾ ಸೂರ್ಪಲ್ಲಿ ನರಸಿಂಹದೇವರ ದರ್ಶನಕ್ಕೆ ನಾನು ಹೋಗ್ತಾ ಇದ್ದೆ. ಅವಾಗ ನಾ ಏನದ ಇಲ್ಲಿ ನದಿ ಮಧ್ಯದೊಳಗ ಉತ್ತರೇಶ್ವರ ಆಗಿರ್ತಕ್ಕಂಥ ರುದ್ರದೇವರನ್ನು ನಾನು ನಿನ್ನೆ ಪ್ರಕಟದಲ್ಲಿ ಕಂಡೆ ನಿಂದು. ಅಂದ್ರೆ ಪ್ರತ್ಯಕ್ಷ ಅವರು ಕಾಣ್ತಾರಂತಲ್ಲ ಕೃಷ್ಣದಾಸರು ಉತ್ತರೇಶ್ವರ ರುದ್ರದೇವರ ಪ್ರತ್ಯಕ್ಷವಾಗಿ ಆ, ಕಂಡು ಅವರಲ್ಲಿ ಕೇಳ್ತಾರಂತ, ಭಕುತಿ ಎಚ್ಚರ ನೀಡು, ನಮಗೇನದ ಭಕ್ತಿ ಎಂಬ ಎಚ್ಚರವನ್ನ ಕೊಡು ಅಂತಿಕೊಂಡಲ್ಲಿ ರುದ್ರದೇವರಿಗೆ ಪ್ರಾರ್ಥನೆಯನ್ನ ಮಾಡ್ತಾರ. ಸಕಲ ಸುರರಾಜ ಅಂದ್ರೆ ಸುರ ಎಲ್ಲ ದೇವತೆಗಳಿಗೂ ಕೂಡ ಏನದ ರುದ್ರದೇವರು ಒಡೆಯರು. ಅದಕ್ಕೆ ಎಲ್ಲ ದೇವತೆ ಇಂದ್ರಾದಿ ದೇವತೆಗಳಿಗಿಂತ ಮೇಲಿನ ಕಕ್ಷೆಯಲ್ಲಿ ಬರ್ತಕ್ಕಂಥವ್ರು ರುದ್ರದೇವರು. ಅದಕ್ಕೆಲ್ಲ ದೇವತೆಗಳಿಗೂ ಕೂಡ ಒಡೆಯರು ಅಂತಿಕೊಂಡು ಹೇಳ್ತಾರೆ. ಮಾನ್ಯ ಧನ್ಯ ಅಂದ್ರೆ ಎಲ್ಲರೂ ದೇವತೆಗಳಿಂದ ಮಾನ್ಯರಾಗಿರ್ತಕ್ಕಂಥ ರುದ್ರದೇವರು ಅಂತಿಕೊಂಡಿಲ್ಲಿ ವಿಶೇಷವಾದ ಒಂದು ಪದ್ಯವನ್ನು ಉತ್ತರೇಶ್ವರನ ಮೇಲೆ ರಚಿಸಿರುವಂಥ ಒಂದು ಪದ್ಯ. ಆ ಒಂದು ಪದ್ಯವನ್ನು ನೋಡೋಣಂತ. sharanu shri gurulinga sharanu ಮುನಿ ಜನ ಸಂಗ sharanu ಭವ ಭಯ ವಿಭಂಗ. sharanu shri gurulinga sharanu ಮುನಿ ಜನ ಸಂಗ sharanu ಭವ ಭಯ ವಿಭಂಗ. ಪರಮ ಪಾವನಿ ಜಾಹ್ನವಿಯ ತೀರದಲ್ಲಿ ಕಾಶಿಪುರ ವಿಶ್ವನಾಥ ನೆನೆಸಿ ಹರುಷದಲ್ಲಿ ನಿಂದು ಮತ್ತೊಂದು ರೂಪದಿ ತೆರಳಿ ಧರೆಯ ದೇಶವ ನೋಡುತ್ತಾ ಬರುತ್ತಾ. sharanu shri gurulinga sharanu ಮುನಿ ಜನ ಸಂಗ sharanu ಭವ ಭಯ ವಿಭಂಗ. ಮೊದಲೆ ತಾ ಕೃಷ್ಣವೇಣಿ ಮ್ಯಾಲುತ್ತರ ವಾಹಿನಿ ಸದಮಲ ಸುಖಕಾರಿಣಿ. ಮೊದಲೆ ತಾ ಕೃಷ್ಣವೇಣಿ ಮ್ಯಾಲುತ್ತರ ವಾಹಿನಿ ಸದಮಲ ಸುಖಕಾರಿಣಿ. ಇದನರಿತು ನದಿ ಮಧ್ಯ ಉತ್ತರೇಶ್ವರ ನೆನೆಸಿ ಮುದದಿಂದ ಬಂದು ನಿಂದು. sharanu shri gurulinga sharanu ಮುನಿ ಜನ ಸಂಗ sharanu ಭವ ಭಯ ವಿಭಂಗ.
ಸಖನ ದರುಶನ ನೆವದಿ ಬರುತ್ತಿರಲು ನಾನಿಮ್ಮ ಪ್ರಕಟದಲ್ಲಿ ಕಂಡೆ ನಿಂದು. ಸಖನ ದರುಶನ ನೆವದಿ ಬರುತ್ತಿರಲು ನಾನಿಮ್ಮ ಪ್ರಕಟದಲ್ಲಿ ಕಂಡೆ ನಿಂದು. ಭಕುತಿಯ ಚರ ನೀಡು ಗುರು ಮಹಿಪತಿ ಸ್ವಾಮಿ, ಭಕುತಿಯ ಚರ ನೀಡು ಗುರು ಮಹಿಪತಿ ಸ್ವಾಮಿ, ಸಕಲ ಸುರರಾಜ ಮಾನ್ಯ ಧನ್ಯ. sharanu shri gurulinga sharanu ಮುನಿ ಜನ ಸಂಗ ಶರಣು ಭವ ಭಯ ವಿಭಂಗ. sharanu shri gurulinga sharanu ಮುನಿ ಜನ ಸಂಗ ಶರಣು ಭವ ಭಯ ವಿಭಂಗ. ಶರಣು ಭವ ಭಯ ವಿಭಂಗ. ಶರಣು ಭವ ಭಯ ವಿಭಂಗ. ಹರೇ ಶ್ರೀನಿವಾಸ.